ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು 10ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ನಾಲ್ಕನೇ ಘಟಕ ಆಗಿರುವಂತಹ ವರ್ಗ ಸಮೀಕರಣಗಳ ಬಗ್ಗೆ ಇಂದು ನಾವು ಅಧ್ಯಯನವನ್ನು ಮಾಡೋಣ. ಇದು ಮೊದಲನೇ ವಿಡಿಯೋ, ಪಾರ್ಟ್ 1. ಈ ಒಂದು ವರ್ಗ ಸಮೀಕರಣಗಳ ಅಧ್ಯಾಯಕ್ಕೆ ಸಂಬಂಧಪಟ್ಟಿರುವಂತೆ ಇದು ಮೊದಲನೇ ವಿಡಿಯೋ, ಪಾರ್ಟ್ 1 ವಿಡಿಯೋ ಅನ್ನುವಂಥದ್ದು. ಇಲ್ಲಿ ವರ್ಗ ಸಮೀಕರಣ ಅಂದ್ರೆ ಏನು? ಈ ವರ್ಗ ಸಮೀಕರಣಗಳು ಅನ್ನುವಂತಹ ಘಟಕ ಇದೆ. ಫಸ್ಟಿಗೆ ನಾವು ಇಲ್ಲೊಂದು ಡೆಫಿನಿಷನ್ ಅನ್ನ ಬರೆದಿದ್ದೇನೆ. ಪಿ ಆಫ್ ಎಕ್ಸ್ ಎಂಬುದು ಡಿಗ್ರಿ 2 ಆಗಿರುವ ಬಹುಪದೋಕ್ತಿ ಆಗಿದ್ದರೆ, ಪಿ ಆಫ್ ಎಕ್ಸ್ ಅಂತಕ್ಕಂಥದ್ದು ಡಿಗ್ರಿ 2 ಆಗಿರ್ತಕ್ಕಂಥ ಬಹುಪದೋಕ್ತಿ ಆಗಿದ್ರೆ, ಅಂದ್ರೆ ವರ್ಗ ಬಹುಪದೋಕ್ತಿ ಅಂತ ನಾವು ಕರಿತಾ ಇದ್ದೀವಿ. ಆ ವರ್ಗ ಬಹುಪದೋಕ್ತಿಯನ್ನ ಸೊನ್ನೆಗೆ ಸಮ ಮಾಡಿದಾಗ ಸೊನ್ನೆ, P of x equal to 0 ರೂಪದ ಯಾವುದೇ ಸಮೀಕರಣವು ಏನಾಗುತ್ತೆ? ವರ್ಗ ಸಮೀಕರಣವನ್ನ ಆಗಿರುತ್ತೆ ಅಂತ. ಈಗಾಗಲೇ ನಾವು ವರ್ಗ ಬಹುಪದೋಕ್ತಿಯ ಬಗ್ಗೆ ಅಧ್ಯಯನವನ್ನ ಮಾಡಿದ್ದೇವೆ ಹಿಂದಿನ ಘಟಕದಲ್ಲಿ. ವರ್ಗ ಬಹುಪದೋಕ್ತಿ ಅಂದ್ರ ಮಹತ್ತಮ ಘಾತ ಎಷ್ಟಿರ್ತಿತ್ತು ಅಲ್ಲಿ? ಗರಿಷ್ಠ 2 ಇರ್ತಿತ್ತು. ಈ ವರ್ಗ ಬಹುಪದೋಕ್ತಿಯ ಆದರ್ಶ ರೂಪ ಏನಿತ್ತು? Ax square plus bx plus c ಅನ್ನುವಂಥದ್ದಿತ್ತು. ಈ ವರ್ಗ ಬಹುಪದೋಕ್ತಿಗೆ ನಾವು ಸಮಚಿಹ್ನೆ ಸೊನ್ನೆಯನ್ನ ಮಾಡಿದಾಗ, ಅಂದ್ರೆ ಈ ವರ್ಗ ಬಹುಪದೋಕ್ತಿಗೆ ನಾವು ಸಮಚಿಹ್ನೆ ಸೊನ್ನೆಯನ್ನ ಮಾಡಿದಾಗ, ಅದನ್ನ ಸೊನ್ನೆಗೆ ಸಮೀಕರಿಸಿದಾಗ ಅದು ಏನಾಗಿರ್ತದೆ? ವರ್ಗ ಸಮೀಕರಣ ಆಗುತ್ತೆ. ವರ್ಗ ಬಹುಪದೋಕ್ತಿಗೆ ಇದಕ್ಕೆ ನಾವು ಸೊನ್ನೆಗೆ ಸಮೀಕರಿಸಿದಾಗ ಅದು is equal to 0 ಅನ್ನ ಬರೆದೇವು ಅಂದ್ರ ವರ್ಗ ಬಹುಪದೋಕ್ತಿ ಹೋಗಿ ಏನಾಗುತ್ತೆ? ವರ್ಗ ಸಮೀಕರಣ. ಯಾವುದೇ ಬಹುಪದೋಕ್ತಿ ಇರಬಹುದು. ಉದಾಹರಣೆಗೆ ಎ ಎಕ್ಸ್ ಪ್ಲಸ್ ಬಿ ಅನ್ನುವಂಥದ್ದು ರೇಖಾತ್ಮಕ ಬಹುಪದೋಕ್ತಿ ಇದು. ಇದನ್ನ ಸೊನ್ನೆಗೆ ಸಮ ಮಾಡಿದಾಗ ರೇಖಾತ್ಮಕ ಸಮೀಕರಣ ಆಗುತ್ತೆ. ಅದೇ ರೀತಿ a x square plus b x plus c ಇದು ವರ್ಗ ಬಹುಪದೋಕ್ತಿ ಆಗಿತ್ತು. ಇದನ್ನ ಸೊನ್ನೆಗೆ ಸಮ ಮಾಡಿದಾಗ ವರ್ಗ ಸಮೀಕರಣ ಆಗುತ್ತೆ. ಅದು ಸೊನ್ನೆಗೆ ಸಮ ಮಾಡಿದಾಗ ಏನಾಗುತ್ತೆ? ಸಮೀಕರಣ. ಹಾಗಾಗಿ ಈ ವರ್ಗ ಸಮೀಕರಣದ ಆದರ್ಶ ರೂಪ ಇದು. ವರ್ಗ ಬಹುಪದೋಕ್ತಿ ಆದರ್ಶ ರೂಪ a x square plus b x plus c ಅಂತಿತ್ತು. ಅದನ್ನ ಸೊನ್ನೆಗೆ ಸಮ ಮಾಡಿದಾಗ ಅದು ವರ್ಗ ಸಮೀಕರಣ ಆಗಿ ಆ ವರ್ಗ ಸಮೀಕರಣದ ಆದರ್ಶ ರೂಪ ಏನದ? A x square plus b x plus c is equal to 0. ಇಲ್ಲಿ ಇನ್ನೊಂದು ಕಂಡೀಷನ್ ಅದ, a is not equals to 0 ಅಂತಿದೆ. ಹಾಗಾದ್ರೆ a is not equals to 0 ಅಂದ್ರೆ ಒಂದು ವೇಳೆ ಎ ಬೆಲೆ ಸೊನ್ನೆ ಆದ್ರೆ ಏನಾಗುತ್ತೆ? ಸೊನ್ನೆ ಇಂಟು ಎಕ್ಸ್ ಸ್ಕ್ವೇರ್ ಅಂದ್ರೆ ಸೊನ್ನೆ x square plus b into x plus c is equal to 0 ಅಂದ್ರ ಇದು ಬಿ ಎಕ್ಸ್ ಪ್ಲಸ್ ಸಿ ಆಗುತ್ತೆ. ಚರಾಕ್ಷರದ ಘಾತ ಗರಿಷ್ಠ 1 ಇದ್ದರೆ ಅದನ್ನ ಹಿಂದೆ ರೇಖಾತ್ಮಕ ಬಹುಪದೋಕ್ತಿ ಅಂತ ಕರಿತೀವಿ. ಇಲ್ಲಿ ಸೊನ್ನೆಗೆ ಸಮ ಇದ್ರೆ ಏನಂತೀವಿ? ಇದನ್ನ ರೇಖಾತ್ಮಕ ಸಮೀಕರಣ ಅಂತ ಕರಿತೀವಿ. ಹಾಗಾಗಿ ಎ ಬೆಲೆ ಯಾವತ್ತು ಸೊನ್ನೆಗೆ ಸಮ ಇರಬಾರದು.
ಎ ಬೆಲೆ 0ಗೆ ಸಮನಾದರೆ ಅದು ಯಾವ ಸಮೀಕರಣ ಆಗುತ್ತೆ ಅಂದ್ರೆ ಅದು ರೇಖಾತ್ಮಕ ಸಮೀಕರಣ ಆಗುತ್ತೆ. ಹಾಗಾಗಿ ವರ್ಗ ಸಮೀಕರಣದ ಆದರ್ಶ ರೂಪ ax square plus bx plus c is equal to 0, a is not equals to 0. A 0ಗೆ ಸಮನಾಗಿ ಇರಬಾರದು. ಸಮನಾಗಿ ಇದ್ದರೆ ಏನಾಗುತ್ತದೆ ಅಂದ್ರೆ ಅದು ರೇಖಾತ್ಮಕ ಸಮೀಕರಣ ಆಗುತ್ತದೆ ಅನ್ನುವಂಥ ಅರ್ಥ. ಈಗ ನಾವು ಕೆಲವೊಂದು ಪ್ರಶ್ನೆಗಳನ್ನ ತೆಗೆದುಕೊಂಡು ಇದು ರೇಖಾತ್ಮಕ ಅಂದ್ರೆ ರೇಖಾತ್ಮಕ ಬಹುಪದೋಕ್ತಿ, ವರ್ಗ ಬಹುಪದೋಕ್ತಿಗಳ ಹಿಂದೆ ಅಭ್ಯಾಸವನ್ನ ಮಾಡಿದ್ದೆವು. ಯಾವುದು ರೇಖಾತ್ಮಕ ಬಹುಪದೋಕ್ತಿ, ಯಾವುದು ವರ್ಗ ಬಹುಪದೋಕ್ತಿ ಅಂತ. ಇಲ್ಲಿ ನಮಗಿರ್ತಕ್ಕಂಥದ್ದು ವರ್ಗ ಸಮೀಕರಣಗಳು ಮಾತ್ರ ಇದೆ. ಹಾಗಾಗಿ ಉದಾಹರಣೆಯನ್ನ ನಾನು ತೆಗೆದುಕೊಳ್ತಾ ಇದ್ದೇನೆ. ಈಗಿದು ವರ್ಗ ಸಮೀಕರಣ ಹೌದು ಅಲ್ಲ ಅಂತಕ್ಕಂಥದ್ದು ಹೇಳೋಣ. 3x cube plus 2x plus 5 is equal to 0. ಇದು ವರ್ಗ ಸಮೀಕರಣವೇ? ಅಲ್ಲ. ಕಾರಣ ಇಲ್ಲಿ ಚರಾಕ್ಷರದ ಘಾತ ನಮಗೆ ಎಷ್ಟಿರಬೇಕು? ಎರಡಿರಬೇಕು. ಹಾಗಾದ್ರೆ ಇಲ್ಲಿ ಚರಾಕ್ಷರದ ಘಾತ ಮೂರಿದೆ, ಹಾಗಾಗಿ ಇದು ವರ್ಗ ಸಮೀಕರಣ ಅಲ್ಲ. ಈಗ ಮತ್ತೆ ಒಂದು 2x square plus 5x plus 8 is equal to 0. ಇದು ವರ್ಗ ಸಮೀಕರಣವೇ? ಹೌದು. ಯಾಕಂದ್ರೆ ಚರಾಕ್ಷರದ ಘಾತ ಗರಿಷ್ಠ ಎರಡಿದೆ, ಚರಾಕ್ಷರದ ಘಾತ ಗರಿಷ್ಠ ಎರಡಿದೆ, ಹಾಗಾಗಿ ಇದು ವರ್ಗ ಸಮೀಕರಣ ಹೌದು. ಹಾಗಾಗಿ ನಮಗ ಬಹುಪದೋಕ್ತಿಯಲ್ಲಿ ಮಹತ್ತಮ ಘಾತ ಅಥವಾ ಡಿಗ್ರಿ ಅಂತ ಕರಿತೀವಿ. ಎಷ್ಟಿರ್ಬೇಕದು ವರ್ಗ ಬಹುಪದೋಕ್ತಿ ಆಗ್ಬೇಕಾಗಿತ್ತಂದ್ರ ಹೈಯೆಸ್ಟ್ ಮಹತ್ತಮ ಘಾತ ಅಥವಾ ಡಿಗ್ರಿ ಎರಡಿತ್ತಂದ್ರೆ ವರ್ಗ ಬಹುಪದೋಕ್ತಿ ಅಂತ ಕರಿತೀವಿ. ವರ್ಗ ಸಮೀಕರಣದಲ್ಲಿ ಮಹತ್ತಮ ಘಾತ ಅಥವಾ ಡಿಗ್ರಿ ಅಂತ ಅಲ್ಲಿ ಏನ್ ಕರಿತೀವಿ, ಇಲ್ಲಿ ಅದರ ಘಾತ ಹೈಯೆಸ್ಟ್ ಎರಡಿದ್ರ ಅದನ್ನ ವರ್ಗ ಸಮೀಕರಣ. ಇದು ಆದರ್ಶ ರೂಪದಲ್ಲಿರುವಂತ ವರ್ಗ ಸಮೀಕರಣ. ಉದಾಹರಣೆಗೆ ಮತ್ತೊಂದು ತಗೊಳ್ತಾ ಇದ್ದೀನಿ. 3x plus 5 is equal to 5x square ಅನ್ನುವಂಥದ್ದು. ಈ ಒಂದು ವರ್ಗ ಸಮೀಕರಣ ಸಮಚಿಹ್ನೆ ಅಂದ ತಕ್ಷಣ is equal to ಜೀರೋನೇ ಅಂತಲ್ಲ, ಇಲ್ಲಿ ಲೆಫ್ಟ್ ಹ್ಯಾಂಡ್ ಸೈಡ್ ಮತ್ತು ರೈಟ್ ಹ್ಯಾಂಡ್ ಸೈಡ್ ಎರಡೂ ಇರಬೇಕು. ಅಂದ್ರೆ ಇದು ಸಮೀಕರಣ is equal to 0 ಆಗುತ್ತೆ. ಆ ಬೆಲೆನ ಈ ಕಡೆ ತಂದ್ರೆ ಸಮಚಿಹ್ನೆ 0 ಆಗುತ್ತೆ. ಎಡಭಾಗ ಮತ್ತು ಬಲಭಾಗ ಇದ್ದಿರಬೇಕು. ಇದು ವರ್ಗ ಸಮೀಕರಣವೇ ಅಂತ ಕೇಳಿದಾಗ ಇದರಲ್ಲಿ ಚರಾಕ್ಷರದ ಘಾತ ಒಂದಿದೆ, ಇಲ್ಲಿ ಚರಾಕ್ಷರ ಘಾತ ಏನಿಲ್ಲ 0 ಇದೆ, ಇಲ್ಲಿ ಚರಾಕ್ಷರದ ಘಾತ ಎರಡಿದೆ, ಚರಾಕ್ಷರದ ಘಾತ ಎರಡಿದೆ ಅಂದ್ರೆ ಇದು ಕೂಡ ವರ್ಗ ಸಮೀಕರಣ ಹೌದು ಅನ್ನುವಂತಹ ಉತ್ತರ. ಈ ರೀತಿಯಾಗಿ ನಾವು ಕೆಳಗೆ ಪ್ರಶ್ನೆಗಳನ್ನು ಈಗ ಉದಾಹರಣೆಗಳನ್ನು ತೆಗೆದುಕೊಂಡು ಮತ್ತು ಅಭ್ಯಾಸದಲ್ಲಿರುವಂತಹ ಪ್ರಶ್ನೆಗಳನ್ನು ತೆಗೆದುಕೊಂಡು ಅವುಗಳನ್ನ ಸುಲಭ ರೂಪಕ್ಕೆ, ಉದಾಹರಣೆಗೆ x into bracket x plus 5 whole square plus ಇಲ್ಲೊಂದು ಪ್ಲಸ್ ತಗೊಳ್ಳೋಣ 2 into x plus 3, ಇದು ವರ್ಗ ಸಮೀಕರಣವೇ ಅಂತ ಕೇಳಿದ ತಕ್ಷಣ ಇದು ಬರೀ ಘಾತ ಸಂಖ್ಯೆ ಎರಡನ್ನ ನೋಡಿ ವರ್ಗ ಸಮೀಕರಣ ಅಂತ ಹೇಳಲಿಕ್ಕೆ ಆಗೋಲ್ಲ. ಇದನ್ನ ಬಿಡಿಸಬೇಕು, ಸುಲಭ ರೂಪಕ್ಕೆ ತರಬೇಕು, ಅದನ್ನ ಆದರ್ಶ ರೂಪಕ್ಕೆ ತಂದು ಇದನ್ನೆಲ್ಲ ax square plus bx plus c is equal to 0 ಏನ್ ಬರುತ್ತೆ ನೋಡ್ಬೇಕು. ಎ ಎಕ್ಸ್ ಸ್ಕ್ವೇರ್ ಬರ್ಬೋದು ಅಥವಾ ax cube plus bx square plus cx plus d ರೂಪದಲ್ಲಿ ಬರ್ಬೋದು, ಅಥವಾ b ax plus b is equal to 0 ರೂಪದಲ್ಲಿ ಬರ್ಬೋದು. ಯಾವ ರೂಪದಲ್ಲಿ ಬರುತ್ತೆ ಅಂತ ಬಿಡಿಸಬೇಕು. ಬಿಡಿಸಿ ನೋಡಿದ ಮೇಲೆ ಈ ಒಂದು ರೂಪದಲ್ಲಿ ಬಂತು ಅಂದ್ರೆ ಅದಕ್ಕೆ ವರ್ಗ ಸಮೀಕರಣ ಹೌದು ಅನ್ಬೇಕು. ಈ ರೂಪದಲ್ಲಿ ಬಿಟ್ಟು ಬೇರೆ ರೂಪದಲ್ಲಿ ಬಂದಾಗ ಅದು ವರ್ಗ ಸಮೀಕರಣ ಅಲ್ಲ ಅಂತ ನಾವು ಅದನ್ನ ಕರಿತೀವಿ. ಅಂದ್ರೆ ಕೊಟ್ಟಿರುವಂತಹ ಪ್ರಶ್ನೆಯನ್ನ ನಾವ್ ಏನ್ ಮಾಡ್ಬೇಕು, ಅದನ್ನ ಬಿಡಿಸ್ಬೇಕು. ಆ ಸಮೀಕರಣಕ್ಕೆ ಪರಿಹಾರವನ್ನು ಕಂಡು ಹಿಡಿದು ಅದನ್ನು ಆದರ್ಶ ರೂಪದಲ್ಲಿ ಯಾವ ಆದರ್ಶ ರೂಪ ಬರುತ್ತೆ ನೋಡಬೇಕು. ಅದು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಬಂದರೆ ವರ್ಗ ಸಮೀಕರಣ ಹೌದು ಅನ್ಬೇಕು. ಅದು ಘನ ಸಮೀಕರಣದಲ್ಲಿ ಬಂತಂದ್ರೆ ಘನ ಸಮೀಕರಣ ಅಂತೀವಿ, ಹಾಗಾಗಿ ವರ್ಗ ಸಮೀಕರಣ ಅಲ್ಲ ಅಂತ ಕರಿತೀವಿ. ರೇಖಾತ್ಮಕ ಸಮೀಕರಣದ ರೂಪದಲ್ಲಿ ಬಂತಂದ್ರೆ ಇದು ವರ್ಗ ಸಮೀಕರಣ ಅಲ್ಲ, ಇದು ರೇಖಾತ್ಮಕ ಸಮೀಕರಣ ಅಂತ ಹೇಳ್ತೀವಿ. ನಮಗೆ ಪ್ರಶ್ನೆ ಇರ್ತಕ್ಕಂಥದ್ದು ಈ ಕೆಳಗಿನವುಗಳಲ್ಲಿ ಯಾವ ವರ್ಗ ಸಮೀಕರಣಗಳಾಗಿವೆ ಅನ್ನುವಂತಹ ಉದಾಹರಣೆ ಪ್ರಶ್ನೆಗಳನ್ನು ಈಗ ಬಿಡಿಸೋಣ. ಈಗ ಉದಾಹರಣೆ ಎರಡನ್ನ ತೆಗೆದುಕೊಂಡಿದ್ದೇನೆ, ಉದಾಹರಣೆ ಒಂದು ತೆಗೆದುಕೊಂಡಿಲ್ಲ. ಕಾರಣ ಅಂದ್ರೆ ಅವೆಲ್ಲ ವರ್ಡ್ಸ್ ಪ್ರಾಬ್ಲಮ್ಗಳವ. ವರ್ಡ್ಸ್ ಪ್ರಾಬ್ಲಮ್, ಈ ಎಲ್ಲ ವರ್ಡ್ಸ್ ಪ್ರಾಬ್ಲಮ್ಗಳನ್ನ ಈ ಉದಾಹರಣೆ ಒಂದರಲ್ಲಿ ಬಂದಿರತಕ್ಕಂಥ ವರ್ಡ್ಸ್ ಪ್ರಾಬ್ಲಮ್ಗಳನ್ನ ಕೇವಲ ಸಮೀಕರಣದ ರೂಪದಲ್ಲಿ ಬರೀತಕ್ಕಂಥದ್ದು ಅಷ್ಟೇ ಕೊಟ್ಟಿದ್ದಾರೆ. ಹಾಗಾಗಿ ಇದನ್ನ ತೆಗೆದುಕೊಂಡು ಇದರ ಅಭ್ಯಾಸದ ಉದಾಹರಣೆಗಳನ್ನ ತೆಗೆದುಕೊಂಡು ನೆಕ್ಸ್ಟ್ ಕೊನೆಯದಾಗಿ ಓನ್ಲಿ ಕೇವಲ ವರ್ಡ್ಸ್ ಪ್ರಾಬ್ಲಮ್ಗಳನ್ನು ತೆಗೆದುಕೊಂಡು ಅದನ್ನ ಸಮೀಕರಣ ರೂಪದಲ್ಲಿ ಬರೆಯುವುದು ಅಲ್ಲದೇನೆ ಅದಕ್ಕೆ ಸಂಪೂರ್ಣವಾದಂತಹ ಪರಿಹಾರ. ಈಗ ಉದಾಹರಣೆಗೆ ಒಂದು ಪ್ರಶ್ನೆ ಇದೆ, ಅದು ಒಂದು ವಯಸ್ಸಿನ ಲೆಕ್ಕ ಕೊಟ್ಟಿದ್ದಾರೆ, ಕೇವಲ ಅದನ್ನ ಸಮೀಕರಣ ರೂಪದಲ್ಲಿ ಬರೀರಿ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಸಮೀಕರಣ ರೂಪದಲ್ಲಿ ಬರದೇವು ಅಂದ್ರೆ ಮುಂದೆ ಅದನ್ನ ಬಿಡಿಸ್ತಕ್ಕಂಥದ್ದು ಬರಬೇಕಲ್ಲ. ಹಾಗಾಗಿ ಮೊದಲು ಇವುಗಳನ್ನು ತೆಗೆದುಕೊಂಡು ವರ್ಗ ಸಮೀಕರಣಗಳು ಎಂಬುದನ್ನ ಪರೀಕ್ಷೆ ಮಾಡಿ ನಂತರ ಈ ಅಭ್ಯಾಸ ಮುಂದೆ 4.1 ಅಭ್ಯಾಸದಲ್ಲಿ ಫಸ್ಟ್ ಬರ್ತಕ್ಕಂಥ 8 ಲೆಕ್ಕಗಳಿವೆ, ಅವೆಲ್ಲ ವರ್ಗ ಸಮೀಕರಣಗಳು ಎನ್ನುವಂಥದ್ದು ಅಂದ್ರೆ ಮೊದಲು ಬಿಡಿಸುವಂತದ್ದನ್ನ ಕಲಿಯೋಣ. ನಂತರ ಅಪವರ್ತನ ಪ್ರಶ್ನೆಗಳಿವೆ, ಅಪವರ್ತನಗಳನ್ನ ಮಾಡ್ತಕ್ಕಂಥದ್ದು ಕಲಿಯೋಣ. ಕೊನೆಯಲ್ಲಿ ಎಲ್ಲ ವರ್ಡ್ಸ್ ಪ್ರಾಬ್ಲಮ್ಗಳನ್ನ ಎಟ್ ಎ ಟೈಮ್ ಕಂಟಿನ್ಯೂ ಆಗಿ ಅವುಗಳನ್ನ ವರ್ಡ್ಸ್ ಪ್ರಾಬ್ಲಮ್ಗಳನ್ನು ತೆಗೆದುಕೊಂಡು ಅದನ್ನ ಈ ರೀತಿ ಸಮೀಕರಣ ರೂಪದಲ್ಲಿ ಬರೆದು ನಂತರ ಅದಕ್ಕೆ ಪ್ರಶ್ನೆಗೆ ಸಂಪೂರ್ಣವಾದಂತಹ ಪರಿಹಾರವನ್ನು ಕಂಡುಹಿಡಿಯೋಣ ಅನ್ನೋ ಉದ್ದೇಶದಿಂದ ನಾನು ಕೇವಲ ಇವುಗಳನ್ನು ಬಿಡಿಸ್ತಕ್ಕಂಥದ್ದು ಮತ್ತು ಅಪವರ್ತನ ಮಾಡುವಂಥದ್ದು ಮೊದಲು ಅದನ್ನು ತಿಳ್ಕೊಂಡು ನಂತರ ವರ್ಡ್ಸ್ ಪ್ರಾಬ್ಲಮ್ಗಳನ್ನು ಕೊನೆಯ ಹಂತದಲ್ಲಿ ತೆಗೆದುಕೊಳ್ತೇನೆ. ಇದು ಭವಿಷ್ಯ 2 ವಿಡಿಯೋಗಳಲ್ಲಿ ಇದು ಕಂಪ್ಲೀಟ್ ಆಗುತ್ತೆ. ಇದಾದ ನಂತರ ಅಪವರ್ತನಗಳು ಮಾಡ್ತೀನಿ. ಅಪವರ್ತನ ಆದ್ಮೇಲೆ ಎಲ್ಲ ಎಷ್ಟು ಆ ಅಧ್ಯಾಯದಲ್ಲಿ ಎಷ್ಟು ವರ್ಡ್ಸ್ ಪ್ರಾಬ್ಲಮ್ಗಳನ್ನ ಅವೆಲ್ಲ ವರ್ಡ್ಸ್ ಪ್ರಾಬ್ಲಮ್ಗಳನ್ನ ಎಟ್ ಎ ಟೈಮ್ ತಗೊಳ್ತೀನಿ ಅಂತ ಹೇಳುತ್ತಾ, ಈಗ ಈ ಕೆಳಗಿನವುಗಳು ವರ್ಗ ಸಮೀಕರಣಗಳು ಎಂಬುದನ್ನ ಪರೀಕ್ಷಿಸಿ ಅಂತ ಕೊಟ್ಟಿದ್ದಾರೆ ಪ್ರಶ್ನೆಯನ್ನ. ಈಗ ಇದನ್ನ ಬಿಡಿಸ್ತಕ್ಕಂಥದ್ದು ಮಾಡೋಣ. ಫಸ್ಟಿಗೆ ಪರಿಹಾರವನ್ನು ತೆಗೆದುಕೊಳ್ಳೋಣ. ಇಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ ನಮಗೊಂದು 2-3 ಸೂತ್ರಗಳನ್ನ ಬರ್ತಾವ. ಒಂದನೇ ಸೂತ್ರ a plus b whole square ಸೂತ್ರ, a square plus b square plus 2ab. ಈ ಸೂತ್ರಗಳನ್ನ ಇಲ್ಲಿ ಅನ್ವಯ ಮಾಡಬೇಕಾಗಿರುತ್ತೆ. ಅದೇ ರೀತಿ a minus b whole square ಅನ್ನುವಂತ ಸೂತ್ರ a square plus b square minus 2ab ಅನ್ನುವಂತಹ ಸೂತ್ರ. ಇನ್ನೊಂದು a plus b whole cube ಅನ್ನುವಂತಹ ಸೂತ್ರ, ಇದು a cube plus b cube plus 3ab into bracket a plus b ಅನ್ನುವಂತಹ ಸೂತ್ರ.
ಅದೇ ರೀತಿಯಾಗಿ a minus b whole cube ಏನಿದೆ? A cube minus b cube minus 3ab into bracket a minus b ಅನ್ನುವಂತ ಸೂತ್ರ. ಇನ್ನೂ ಒಂದೆರಡು ಬರ್ತವೆ. X plus a into x plus b, x plus a into x minus a, ಅಥವಾ ಇದನ್ನ a plus b into a minus b ಅಂತ ತೆಗೆದುಕೊಳ್ಳೋಣ. ಇದನ್ನ ಬಿಡಿಸಿದಾಗ ಏನಾಗುತ್ತೆ? A square minus b square. ಇನ್ನು ಉಳಿದಿವೆಲ್ಲ ಏಕಪದದಿಂದ ದ್ವಿಪದ, ದ್ವಿಪದದಿಂದ ದ್ವಿಪದಗಳನ್ನ ಗುಣಾಕಾರ ಮಾಡ್ತಕ್ಕಂಥ ನೋಡೋಣ. ಮೊದಲನೇದಾಗಿ ಈ ಪ್ರಶ್ನೆಗೆ ಪರಿಹಾರವನ್ನು ಕಂಡುಹಿಡಿಯೋಣ. ಇದನ್ನ ಮೊದಲು ಬಿಡಿಸಬೇಕು. ಬಿಡಿಸಿದ ನಂತರ ಅದನ್ನ ಆದರ್ಶ ರೂಪದಲ್ಲಿ ತರಬೇಕು. ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಥಿರಾಂಕ ಅಥವಾ x cube x square x ಸ್ಥಿರಾಂಕ ಅಥವಾ ಎಕ್ಸ್ ಸ್ಥಿರಾಂಕ, ಈ ರೀತಿಯಲ್ಲಿ ರೇಖಾತ್ಮಕದಲ್ಲಿ ಬರುತ್ತೋ, ವರ್ಗ ಬರುತ್ತೋ, ಘನ ಬರುತ್ತೋ ಅಂತಕ್ಕಂಥ ಮೊದಲು ಅದನ್ನು ಬಿಡಿಸಿ, ಕಂಪ್ಲೀಟ್ ಆಗಿ ಬಿಡಿಸಿದ ನಂತರ ಅದನ್ನ ಯಾವ ರೂಪದಲ್ಲಿ ಬಂದಿದೆ ಅಂತ ನೋಡಿಕೊಂಡು ವರ್ಗ ಸಮೀಕರಣ ಆದರ್ಶ ರೂಪ ಅಂದ್ರೆ ಈ a x square plus b x plus c is equal to 0 ರೂಪದಲ್ಲಿ ಬಂದಿತ್ತು ಅಂದ್ರೆ ಇದಕ್ಕೆ ವರ್ಗ ಸಮೀಕರಣ ಹೌದಾ ನಮಿ. ಇದು ಬಿಟ್ಟು ಬೇರೆ ಒಂದು ಆದರ್ಶ ರೂಪದಲ್ಲಿ ಬಂದಿತ್ತು ಅಂದ್ರೆ ಅದು ವರ್ಗ ಸಮೀಕರಣ ಅಲ್ಲ ಅಂತ ಹೇಳ್ಬೇಕಾಗಿರುತ್ತೆ. ಹಾಗಾಗಿ ಇದು ಎ ಪ್ಲಸ್ ಬಿ, ಇದನ್ನ ಒಂದ್ಸಲ ಪ್ರಶ್ನೆ ನೋಡಿ. X plus 2 whole square plus 1 next is equals to 2x plus 3. ಇದನ್ನು a plus b whole square formula ಪ್ರಕಾರ ಬಿಡಿಸ್ಬೇಕು. ಇದು ಎ, ಇದು b. A plus b whole square first formula. A plus b whole square formula ಏನಿದೆ ಅಂತಕ್ಕಂಥ ನೋಡೋಣ. ಮೊದಲಿಗೆ ಆ a plus b whole square ಸೂತ್ರ ಯಾವ ರೀತಿಯಾಗಿದೆ ಅದೇ ರೀತಿ ಬರೆಯೋಣ. A square plus b square plus 2ab. A plus b whole square ಅಂದ್ರೆ a square plus b square plus 2ab. ಆ ನಂತರ ಏನದ? ಪ್ಲಸ್ 1 ಇದೆ. Next is equals to 2x plus 3. ನಾವ್ ಏನ್ ಬಿಟ್ಟಿದ್ದೇವಿ? A plus b whole square ಅನ್ನ ಬಿಡಿಸಬೇಕಾಗಿದೆ ಈ ಒಂದು ಸೂತ್ರದ ಪ್ರಕಾರ. ಈಗ ಅದರ ಬೆಲೆಗಳನ್ನ ಬರಿತಾ ಇದ್ದೀನಿ. A plus b whole square ಅಂದ್ರೆ ಇದು ಎ ಸ್ಕ್ವೇರ್, ಇದು ಬಿ ಸ್ಕ್ವೇರ್, ಇದು 2ab ಅಂತಿದೆ. ಎ ಸ್ಕ್ವೇರ್, ಎ ಅಂದ್ರೆ ಪ್ಲೇಸ್ ನಲ್ಲಿ ಎಷ್ಟಿದೆ? ಎಕ್ಸ್. ಬಿ ಸ್ಕ್ವೇರ್, ಬಿ ಅಂದ್ರೆ ಎಷ್ಟಿದೆ? 2 ಪ್ಲಸ್ 2a, A ಅಂದ್ರೆ ಎಕ್ಸ್ ಇದೆ, ಇಲ್ಲಿ ಬಿ ಅಂದ್ರೆ ಇದು 2 ಇದೆ. ನಾವು ಫಾರ್ಮುಲಾ ಪ್ಲಸ್ ಇದ್ರೆ ಪ್ಲಸ್ ತೋತೀವಿ, ಮೈನಸ್ ಇದ್ರೆ ಮೈನಸ್ ತೋತೀವಿ. ಆಗ ಬಿ ಬೆಲೆ 2. ನೋಡಿ, a square plus b square plus 2ab, a square plus b square plus 2ab. A ಅಂದಲ್ಲಿ ಎಕ್ಸ್ ಇದೆ, ಬಿ ಅಂದಲ್ಲಿ 2 ಇದೆ. ಎ ಅಂದಲ್ಲಿ ಎಕ್ಸ್, ಬಿ ಅಂದಲ್ಲಿ 2 ಈ ರೀತಿ ಆ ಬೆಲೆಯನ್ನ ಆದೇಶಿಸಬೇಕು. ನಂತರ ಇದನ್ನು ಗುಣಾಕಾರ ಮಾಡೋಣ. ಎಕ್ಸ್ ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡರ ವರ್ಗ, ಎರಡರ ವರ್ಗ, ಎರಡರ ವರ್ಗ ಅಂದ್ರೆ ಎರಡನ್ನ ಎರಡು ಸಾರಿ ಗುಣಾಕಾರ ಮಾಡಬೇಕು. ಎರಡೆರಡೇ ನಾಲ್ಕು ಅಂತ. ಇದು ನಾಲ್ಕು plus 2 into a into b, 2 into a into b ಅಂದ್ರೆ ಅವು ಮೂರು ಗುಣಾಕಾರ ಮಾಡ್ಬೇಕಾದ್ರೆ 2 into a into b, 2ab ಅಂದ್ರೆ 2ab ಗಳನ್ನ ಗುಣಾಕಾರ. 2ab ಎರಡೆರಡೆ ನಾಲ್ಕು ಗುಣಿಲೆ ಎಕ್ಸ್, ನಾಲ್ಕು ಎಕ್ಸ್ ಪ್ಲಸ್ ಏನಿದೆ? ಒಂದಿದೆ. ಪ್ಲಸ್ ಟೂ ಎಕ್ಸ್ ಅನ್ನ ಎಡಭಾಗದಲ್ಲಿ ತರೋಣ, ಮೈನಸ್ ಟೂ ಎಕ್ಸ್ ಪ್ಲಸ್ 3 ಅನ್ನ ಎಡಭಾಗದಲ್ಲಿ ತಂದಾಗ minus 3 is equal to 0.
ಈಗ ಇದರಲ್ಲಿ ಇರ್ತಕ್ಕಂಥ ಬೆಲೆಗಳನ್ನ ಆದರ್ಶ ರೂಪದಲ್ಲಿ ನಾವು ತರಬೇಕಾದ್ರೆ ಫಸ್ಟ್ ಎಕ್ಸ್ ಸ್ಕ್ವೇರ್ ಹೈಯೆಸ್ಟ್ ಘಾತ ಸಂಖ್ಯೆ ಯಾವ್ದಿದೆ? ಎಕ್ಸ್ ಸ್ಕ್ವೇರ್ ಇದೆ. ಆ ಎಕ್ಸ್ ಸ್ಕ್ವೇರ್ ಅನ್ನ ಫಸ್ಟ್ ಬರೆಯೋಣ. ಇದ್ರ ಜೊತೆಗೆ ಯಾವ್ದಾದ್ರು ಸಜಾತಿ ಪದ ಇದ್ರೆ ಅದನ್ನ ತೆಗೆದುಕೊಳ್ಬೇಕು, ಇಲ್ಲ ಎಕ್ಸ್ ಸ್ಕ್ವೇರ್. ಆ ನಂತರ ಎಕ್ಸ್ ಸ್ಕ್ವೇರ್ ಆದ ನಂತರ ಇಲ್ಲಿ ಎಕ್ಸ್ ಇಲ್ಲೊಂದಿದೆ, ಇಲ್ಲೊಂದಿದೆ, ಎರಡು ಬೆಲೆಗಳಿವೆ. ಒಂದು ಪ್ಲಸ್ ಇದೆ, ಮತ್ತೊಂದು ಮೈನಸ್ ಇದೆ. ಒಂದು ಧನ ಪೂರ್ಣಾಂಕ, ಒಂದು ಋಣ ಪೂರ್ಣಾಂಕ ಇದ್ದಾಗ ಅವುಗಳನ್ನ ಕಳಿತೀವಿ. ಪ್ಲಸ್ 4x minus 2x ಅಂದ್ರೆ 2x. ದೊಡ್ಡ ಪೂರ್ಣಾಂಕದ ಏನು ಚಿಹ್ನೆ ಏನಿರುತ್ತೆ ಆ ಚಿಹ್ನೆಯನ್ನು ಇಡ್ತೀವಿ. ಇಷ್ಟಾಯ್ತು. ಈಗ ನಮಗೆ ಎಕ್ಸ್ ಸ್ಕ್ವೇರ್ ಆಯ್ತು, ಎಕ್ಸ್ ಆಯ್ತು. ನೆಕ್ಸ್ಟ್ ಯಾವ್ದು ಇರ್ಬೇಕು ಆದರ್ಶ? ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಥಿರಾಂಕ. ಸ್ಥಿರಾಂಕ ಇಲ್ಲೊಂದಿದೆ 4, ಇಲ್ಲಿ ಮೈನಸ್ 3 ಇದೆ, ಇಲ್ಲಿ 1 ಇದೆ. ಒಟ್ಟು 3 ಸ್ಥಿರಾಂಕಗಳಿವೆ. ಈಗ +4 +1 +4 +1 ಅಂದ್ರೆ ಎಷ್ಟಾಯ್ತು? +5 ಆಯ್ತು. ಇನ್ನ ಏನ್ ಉಳಿತು? -3 +5, ಇವೆರಡೂ ಕೂಡಿಸಿದಾಗ 4 + 1 5 ಆಯ್ತು. ಇನ್ನ ಏನ್ ಉಳಿತು? -3. ಐದರಲ್ಲಿ 3 ಕಳೆದ್ರೆ 2, ದೊಡ್ಡ ಅಂಕಿನ ಚಿಹ್ನೆ ಪ್ಲಸ್ ಅದ ಪ್ಲಸ್. ಹಾಗಾದ್ರೆ ಎಷ್ಟು ಬಂತು? +2 ಅನ್ನೋದು ಬಂತು. ನೆಕ್ಸ್ಟ್ is equal to ಏನು ಉಳಿದ? 0. ಈಗ ಇದು ಯಾವ ರೂಪದಲ್ಲಿ ಬಂತು? ಇದು ax square plus bx plus c is equal to 0 ಏನಿದೆ, ಇದನ್ನ 0 ರೂಪದಲ್ಲಿದೆ ಅಂತ ಬರೀಬೇಕು. ಈಗ ax square plus bx plus c is equal to 0 ರೂಪದಲ್ಲಿದೆ. ಯಾವಾಗಿದು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಇದು ಇದೆಯೋ, ಹಾಗಾಗಿ ದತ್ತ ಸಮೀಕರಣ ಏನಂತ ಬರೀಬೇಕು? ದತ್ತ ಸಮೀಕರಣವು ಏನಂತ ವರ್ಗ ಸಮೀಕರಣಗಳೇ ಅಂತ ಕೇಳಿದ್ರ, ಹಾಗಾಗಿ ದತ್ತ ಸಮೀಕರಣವು ವರ್ಗ ಸಮೀಕರಣ ಹೌದು ಅಂತ ಬರೀಬೇಕು. ವರ್ಗ ಸಮೀಕರಣ ಹೌದು ಅನ್ನುವಂತಹ ಉತ್ತರವನ್ನ ಬರೀತಕ್ಕಂಥದ್ದು. ಇದು ಯಾವ ರೀತಿಯಾಗಿ ಅಂದ್ರೆ ಕೊಟ್ಟಿರುವಂತಹ ಸಮೀಕರಣವನ್ನು ತೆಗೆದುಕೊಂಡು ಬಿಡಿಸ್ತಾ ಹೋಗಬೇಕು. ಕೊನೆಗೆ ಕಂಪ್ಲೀಟ್ ಆಗಿ ಬಿಡಿಸಿದ ನಂತರ ಈ ರೀತಿ ಒಂದು ಸಮೀಕರಣವನ್ನ ಬರುತ್ತೆ. ಆ ಸಮೀಕರಣ ಆದರ್ಶ ರೂಪದ ರೀತಿಯಲ್ಲಿ ಇದ್ದರೆ, ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಇದ್ರೆ ಈ ಸಮೀಕರಣವನ್ನು ಅಂದ್ರೆ ಈ ದತ್ತ ಆದರ್ಶ ರೂಪದಲ್ಲಿ ಇದೆ ಇತ್ತು ಅಂದ್ರೆ ಇದನ್ನ ವರ್ಗ ಸಮೀಕರಣ ಹೌದು ಅಂತ ಬರೀಬೇಕು. ಆದರ್ಶ ರೂಪದಲ್ಲಿ ಇಲ್ಲ ಅಂತ ನಾವು ಮೇಲೆ ಬರೆದ್ರೆ ಇದು ವರ್ಗ ಸಮೀಕರಣ ಅಲ್ಲ ಅನ್ನುವಂತಹ ಉತ್ತರವನ್ನ ಬರೀಬೇಕು. ಇದು ಉದಾಹರಣೆ 2ರಲ್ಲಿ ಮೊದಲನೇ ಪ್ರಶ್ನೆ ಆಗಿದೆ. ಈಗ ಮತ್ತೆ ಎರಡನೇ ಪ್ರಶ್ನೆಯನ್ನ ನೋಡೋಣ. ಈಗ ಎರಡನೇ ಪ್ರಶ್ನೆಯನ್ನ ಬಿಡಿಸೋಣ. ಈ ಕಡೆ ಏಕಪದ, ಇದು ದ್ವಿಪದ. ಬ್ರಾಕೆಟ್ ಅಂದ್ರೆ ಗುಣಾಕಾರ ಮಾಡಬೇಕು. ಇಲ್ಲಿ ದ್ವಿಪದದಿಂದ ದ್ವಿಪದ ಇದೆ, ಇದನ್ನ ಗುಣಾಕಾರವನ್ನ ಮಾಡಬೇಕು. ಬ್ರಾಕೆಟ್ ಗಳನ್ನಿದ್ದಾಗ ಇಂಟು, ಮಧ್ಯದಲ್ಲಿ ಇಂಟು ಚಿಹ್ನೆ, ಇವುಗಳನ್ನ ಗುಣಾಕಾರ ಮಾಡಬೇಕು. ಈಗ ಇದನ್ನ ಬಿಡಿಸೋಣ. ಫಸ್ಟ್ ಈ ಪ್ರಶ್ನೆ x into bracket x plus 1 plus 8 next is equals to x plus 2 into x minus 2 ಅನ್ನುವಂಥದ್ದು. ಇದನ್ನು ಬಿಡಿಸೋಣ. ಏಕಪದದಿಂದ ದ್ವಿಪದ, x into x, x into x, x square plus x ಒಂದಲೇ x. ಯಾವಾಗಲೂ ಇವುಗಳನ್ನ ಗುಣಾಕಾರ ಮಾಡ್ಬೇಕಾ? ಫಸ್ಟ್ ಯಾವಾಗಲೂ ಚಿಹ್ನೆ ಗುಣಾಕಾರ ಮಾಡ್ಬೇಕು. ಆ ನಂತರ ಅದರದ್ದು ಸಹಗುಣಕ ಅಂದ್ರ ಸ್ಥಿರಾಂಕವನ್ನ ಅಥವಾ ಸಹಗುಣಕ ಅಂತ ಕರೀತಾರೆ, ಅಂಕಿಗಳನ್ನ ಗುಣಾಕಾರ ಮಾಡ್ಬೇಕು. ಸಹಗುಣಕ ಆ ನಂತರ ಚರಾಕ್ಷರವನ್ನ ಗುಣಾಕಾರ ಮಾಡಬೇಕು. ಇವು ಮೂರನ್ನ ಕಂಪ್ಲೀಟ್ ಮಾಡಬೇಕು. ಫಸ್ಟ್ ಚಿಹ್ನೆ ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಇದೆ. ಸಹಗುಣಕ ಒಂದು ಒಂದಲೇ ಒಂದೇ ಇಟ್ಟರು ಅಷ್ಟೇ, ಇಡ್ಲಿಲ್ಲ ಅಂದ್ರೆ ಇನ್ನು ಒಂದಿರುತ್ತೆ. X into x x square. ಈ ಪ್ಲಸ್ ಇಂಟು ಪ್ಲಸ್ ಪ್ಲಸ್, ಒಂದು ಒಂದಲೇ ಒಂದು, ಎಕ್ಸ್ ಗೆ ಎಕ್ಸ್ ಪ್ಲಸ್ ಎಷ್ಟಿದೆ? 8. ಈ ಕಡೆ ಗುಣಾಕಾರ ಕಂಪ್ಲೀಟ್ ಆಯ್ತು. ಈ ಕಡೆಯಿಂದ ವರ್ಗ ಸಮೀಕರಣ ಆದ ತಕ್ಷಣ ಇದು ಹೌದು ಅಂತ ಅಲ್ಲಿಗೆ ಬರಲ್ಲ. ಕಂಪ್ಲೀಟ್ ಬಲಭಾಗವನ್ನು ಬಿಡಿಸಿ ಎಲ್ಲನೂ ಎಡಭಾಗದಲ್ಲಿ ತಂದು ನೆಕ್ಸ್ಟ್ ಸಮೀಕರಣ ಈಕ್ವಲ್ಸ್ ಟು 0 ಅನ್ನ ಮಾಡ್ಬೇಕು. ಇದು ದ್ವಿಪದದಿಂದ ದ್ವಿಪದ. ಈಗ ಇದನ್ನ ಒಂದು ಸೂತ್ರ ಬರುತ್ತೆ ಇದರಲ್ಲಿ, ಯಾವ್ದು ಸೂತ್ರ ಅಂತಕ್ಕಂಥ ನೋಡ್ರಿ. ಬೇಕಾದ್ರೆ ಇದನ್ನ ಸೂತ್ರ a plus b into a minus b. ಇದು a plus b into a minus b. A place ನಲ್ಲಿ ಎರಡು ಎಕ್ಸ್ ಇದೆ, ಬಿ ಪ್ಲೇಸ್ ನಲ್ಲಿ 2 ಇದೆ. ಎ ಎ ಸೇಮ್ ಇದೆ, ಇದು ಬಿ ಬಿ ಸೇಮ್ ಇದೆ, ಒಂದ್ ಪ್ಲಸ್ ಒಂದ್ ಮೈನಸ್ ಇದೆ. A plus b into a minus b ಅಂದ್ರೆ a plus b into a minus b ಅಂದ್ರೆ ಇದೇನಾಗುತ್ತೆ ಸೂತ್ರ? A square minus b square ಅನ್ನುವಂಥದ್ದು. ಅಥವಾ ಇದನ್ನ ಗೊತ್ತಾಗಿಲ್ಲ ಸೂತ್ರ ಅಂದ್ರೆ x into x, x into 2, ದ್ವಿಪದದಿಂದ ದ್ವಿಪದವನ್ನು ಗುಣಾಕಾರ ಮಾಡ್ತೀವಲ್ಲ, ಆ ರೀತಿ ಗುಣಾಕಾರವನ್ನು ಮಾಡಬಹುದು. ಹಾಗಾದ್ರೆ ಈಗ ಇರ್ತಕ್ಕಂಥದ್ದು x plus a into x plus b ಅಥವಾ a plus b into a minus b ಅಂದ್ರೆ a square minus b square. ಸೂತ್ರ ಯಾವುದು? ಈ ಸೂತ್ರವನ್ನು ಇಲ್ಲಿ ಉಪಯೋಗ ಆಗ್ತಾ ಇದೆ. A plus b into a minus b ಅಂದ್ರೆ a square minus b square. A plus b into a minus b ಅಂದ್ರೆ a square minus b square. A ಅಂದ್ರೆ ಪ್ಲೇಸ್ ನಲ್ಲಿ ಎಷ್ಟಿದೆ? ಎಕ್ಸ್ ಇದೆ. ಬಿ ಅಂದ್ರೆ ಎಷ್ಟಿದೆ? 2 ಇದೆ. ಇದನ್ನು ಮತ್ತೊಂದ್ಸಲ ಬಿಡಿಸೋಣ. X square plus x plus 8 next is equal to x square ಗೆ ಎಕ್ಸ್ ಸ್ಕ್ವೇರ್ ಮೈನಸ್ ಎರಡರ ವರ್ಗ ಎಷ್ಟು? 4. ಇದು ಆದರ್ಶ ರೂಪದಲ್ಲಿ ಮಾಡ್ಕೊಳ್ಬೇಕು. ಈಗ x square plus x plus 8 plus x square ಬಲಭಾಗದಲ್ಲಿರ್ತಕ್ಕಂಥ ಎಡಭಾಗಕ್ಕೆ ತಂದಾಗ ಮೈನಸ್ ಎಕ್ಸ್ ಸ್ಕ್ವೇರ್, ಮೈನಸ್ 4 ಎಡಭಾಗದಲ್ಲಿ ತಂದಾಗ ಪ್ಲಸ್ 4, ಅಲ್ಲಿರುವಂತಹ ಬಲಭಾಗದ ಎಲ್ಲ ಬೆಲೆಗಳು ಎಡಭಾಗದಲ್ಲಿ ತಂದಾಗ ಅಲ್ಲಿ ಉಳಿದಿರ್ತಕ್ಕಂಥ 0. ಈಗ ನೋಡಿ, ಸಜಾತಿ ಪದಗಳಲ್ಲಿ ಇಲ್ಲೊಂದು ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲೊಂದು ಎಕ್ಸ್ ಸ್ಕ್ವೇರ್ ಇದೆ, ಒಂದು ಪ್ಲಸ್ ಎಕ್ಸ್ ಸ್ಕ್ವೇರ್, ಒಂದು ಮೈನಸ್ ಎಕ್ಸ್ ಸ್ಕ್ವೇರ್. ಒಂದು ಎಕ್ಸ್ ಸ್ಕ್ವೇರ್ ನಲ್ಲಿ ಒಂದು ಎಕ್ಸ್ ಸ್ಕ್ವೇರ್ 0 ಆಗುತ್ತೆ. ಹಾಗಾಗಿ ಇದನ್ನು ನಾವು ಏನ್ ಮಾಡ್ತೀವಿ? ಈ ರೀತಿ ಛೇದವನ್ನು ಹೊಡಿತೀವಿ. Minus x square plus x square ಅನ್ನ ಹೋಯ್ತು. ಉಳಿತೇನೀಗ? ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಅಂತೂ ಹೋದ ನಂತರ ಉಳಿದಿದೆ ಯಾವುದು? ಎಕ್ಸ್ ಬೆಲೆಯನ್ನು ಉಳಿದಿದೆ. ಎಕ್ಸ್ ಎಕ್ಸ್ ಸ್ಕ್ವೇರ್ ಆದ್ಮೇಲೆ ಎಕ್ಸ್ ನೋಡ್ತೀವಿ ನಾವು. ಎಕ್ಸ್ ಸ್ಕ್ವೇರ್ ಅಂತೂ ಹೋಗ್ಬಿಡ್ತು, ಎಕ್ಸ್ ಅನ್ನ ಬರ್ದೀವಿ. ಈ ಆದರ್ಶ ರೂಪ ಎಕ್ಸ್ ಸ್ಕ್ವೇರ್ ಆಯ್ತು, ಎಕ್ಸ್ ಬರ್ದೀವಿ. ಈಗ ಸ್ಥಿರಾಂಕವನ್ನು ನೋಡ್ಬೇಕು. ಇಲ್ಲಿ 8 ಇದೆ, ಇಲ್ಲಿ 4 ಇದೆ, ಇದರಿಂದ ಪ್ಲಸ್ ಇದೆ, ಅದರಿಂದ ಪ್ಲಸ್ ಇದೆ. 8 ಪ್ಲಸ್ 4 ಎಷ್ಟು? 12. Next is equal to 0. ಇಲ್ಲಿ ಎಕ್ಸ್ ಸ್ಕ್ವೇರ್ ಬರ್ಲಿಲ್ಲ. ಯಾವ ಸಮೀಕರಣ ಆಯ್ತು ಇದು? ರೇಖಾತ್ಮಕ ಸಮೀಕರಣ ಆಯ್ತು. ನಮ್ಮ ಪ್ರಶ್ನೆ ಏನ್ ಕೇಳ್ಯಾರ? ವರ್ಗ ಸಮೀಕರಣಗಳು ಎಂಬುದನ್ನ ಪರೀಕ್ಷೆ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ಇದು ವರ್ಗ ಸಮೀಕರಣವೇ ಅಲ್ಲ. ಯಾಕಲ್ಲ ಅಂತಂದ್ರೆ ಇದು a x square plus b x plus c is equal to 0 ಅಂದ್ರೆ ಇಲ್ಲಿ ಎ ಬೆಲೆ 0 ಆದ ಅಂದಂಗ. ಎ ಬೆಲೆ 0ಗೆ ಸಮ ಇರುವುದರಿಂದ ಅದು ವರ್ಗ ಸಮೀಕರಣ ಅಲ್ಲ. A x square plus b x plus c is equal to 0 ರೂಪದಲ್ಲಿ ಇಲ್ಲ. ಯಾವಾಗ ಇಲ್ಲ ಅಂತ ಆಗಿರ್ತದ. ದೇರ್ಫೋರ್ ದತ್ತ ಸಮೀಕರಣವು ವರ್ಗ ಸಮೀಕರಣ ಅಲ್ಲ. ದತ್ತ ಸಮೀಕರಣವು ವರ್ಗ ಸಮೀಕರಣ ಅಲ್ಲ ಅನ್ನುವಂಥ ಉತ್ತರ. ನಮ್ಮ ವರ್ಗ ಸಮೀಕರಣಗಳೇ ಹೌದಾ ಇಲ್ಲ, ಇದು ವರ್ಗ ಸಮೀಕರಣ ಅಲ್ಲ ಅನ್ನುವಂತಹ ಉತ್ತರ. ಇದು ಉದಾಹರಣೆ ಎರಡನೇದಲ್ಲಿ ಬರ್ತಕ್ಕಂಥ ಎರಡನೇ ಪ್ರಶ್ನೆ. ಈಗ ಮೂರನೇ ಪ್ರಶ್ನೆ. ಈಗ ಅದೇ ಉದಾಹರಣೆಯಲ್ಲಿ ಮೂರನೇ ಪ್ರಶ್ನೆಗೆ ಪರಿಹಾರವನ್ನ ಕಂಡುಹಿಡಿಯೋಣ. ಪರಿಹಾರ ಪ್ರಶ್ನೆ x into bracket 2x plus 3 next is equal to x square plus 1. ಈ ಕಡೆ ಅಂತೂ ಏನು ಬಿಡಿಸೋದಿಲ್ಲ, ಯಾಕಂದ್ರೆ a plus b whole square ಇವು ಯಾವ ಸೂತ್ರಗಳನ್ನು ಈ ಕಡೆ ಬರ್ತಾ ಇಲ್ಲ. ಆಲ್ರೆಡಿ ಇದನ್ನ ಸಂಕ್ಷಿಪ್ತ ರೂಪದಲ್ಲಿದೆ. ಈ ಕಡೆ ಮಾತ್ರ ಇದು ಏಕಪದ, ಇದು ದ್ವಿಪದ ಇದೆ. ಗುಣಾಕಾರ ಮಾಡ್ಬೇಕು. ಗುಣಾಕಾರ ಮಾಡ್ಬೇಕಾ ಫಸ್ಟ್ ಚಿಹ್ನೆ ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಆಯ್ತು. ಆಮೇಲೆ ಸಹಗುಣಕ ಎರಡಿದೆ, ಇದ್ರ ಹಿಂದೆ ಒಂದಿದೆ, ಎರಡು ಒಂದ್ಲೆ ಎರಡು, ಚರಾಕ್ಷರ x into x x square ಅಥವಾ ಎರಡು x into x x square. Next plus into plus plus, ಮೂರು ಒಂದ್ಲೆ ಮೂರು, ಎಕ್ಸ್ ಗೆ ಎಕ್ಸ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಅನ್ನು ಈ ಕಡೆ ತರೋಣ, ಮೈನಸ್ ಎಕ್ಸ್ ಸ್ಕ್ವೇರ್ ಪ್ಲಸ್ ಒಂದನ್ನು ಎಡಭಾಗದಲ್ಲಿ ತಂದ್ರ ಮೈನಸ್ ಒಂದು is equals to 0. ಈಗ ಆದರ್ಶ ರೂಪದಲ್ಲಿ ಬರುವ ಹಾಗೆ ಹೈಯೆಸ್ಟ್ ಘಾತ ಸಂಖ್ಯೆ ಎಷ್ಟಿದೆ? ಎರಡಿದೆ. ಹಾಗಾಗಿ ಹೈಯೆಸ್ಟ್ ಘಾತ ಸಂಖ್ಯೆ ಎರಡು ಅದ ಅಂದ್ರ ಆ ಚರಾಕ್ಷರದ ಘಾತ ಎರಡಿದೆ ಅಂದ್ರ ಅವೆರಡನ್ನ ಸಜಾತಿ ಪದಗಳಾಗುತ್ತವೆ. ಆ ಸಜಾತಿ ಪದಗಳಲ್ಲಿ ಒಂದು ಪ್ಲಸ್ ಟೂ ಎಕ್ಸ್ ಸ್ಕ್ವೇರ್, ಒಂದು ಮೈನಸ್ ಎಕ್ಸ್ ಸ್ಕ್ವೇರ್ ಇದೆ. ಅಂದ್ರೆ ಇದು ಮೈನಸ್ ಒಂದು ಎಕ್ಸ್ ಸ್ಕ್ವೇರ್, ಎರಡು ಎಕ್ಸ್ ಸ್ಕ್ವೇರ್ ನಲ್ಲಿ ಒಂದು ಎಕ್ಸ್ ಸ್ಕ್ವೇರ್ ಹೋದ್ರೆ ಒಂದು ಎಕ್ಸ್ ಸ್ಕ್ವೇರ್, ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಕಳಿತೀವಿ. ಎರಡು ಎಕ್ಸ್ ಸ್ಕ್ವೇರ್ ನಲ್ಲಿ ಒಂದು ಎಕ್ಸ್ ಸ್ಕ್ವೇರ್ ಹೋದ್ರೆ ಒಂದು ಎಕ್ಸ್ ಸ್ಕ್ವೇರ್, ದೊಡ್ಡ ಪೂರ್ಣಾಂಕದ ಚಿಹ್ನೆ ಪ್ಲಸ್ ಅದ ಪ್ಲಸ್ ಇರುತ್ತೆ. ಈ ಎಕ್ಸ್ ಸ್ಕ್ವೇರ್ ಆದ ನಂತರ ನೆಕ್ಸ್ಟ್ ಯಾವುದು? ಎಕ್ಸ್ ಅನ್ನ ನೋಡ್ಬೇಕು. ಈ ಚರಾಕ್ಷರದ ಘಾತ ಒಂದ್ ಇದ್ದಿದ್ದಿಲ್ಲ, ಒಂದೇ ಅದ ಕೇವಲ, ಪ್ಲಸ್ ಮೂರು ಎಕ್ಸ್. ಇದಾದ ನಂತರ ಸ್ಥಿರಾಂಕ ನೋಡ್ರಿ, ಕೇವಲ ಒಂದೇ ಅದ. Next is equals to 0. ಈಗ ಇದು a x square plus b x plus c is equal to 0 ಇದು ರೂಪದಲ್ಲಿದೆ, ಅಂದ್ರೆ ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿದೆ. ಕಾರಣ ಎಕ್ಸ್ ಸ್ಕ್ವೇರ್ ಎಕ್ಸ್ ಮತ್ತು ಸ್ಥಿರಾಂಕ. ನಮ್ಗೆ ಎಕ್ಸ್ ಸ್ಕ್ವೇರ್ ಇಂಪಾರ್ಟೆಂಟ್, ಮುಂದಿಂದೇನು ಇಂಪಾರ್ಟೆಂಟ್ ಅಲ್ಲ. ಅಂದ್ರೆ ವರ್ಗ ಸಮೀಕರಣ ಆಗ್ಬೇಕಾದ್ರೆ ಚರಾಕ್ಷರದ ಘಾತ ಎರಡು ಇರಲೇಬೇಕು. ಈಗ ಇದು ಯಾವಾಗ ರೂಪದಲ್ಲಿದೆ ಅಂದ್ರೆ ದತ್ತ ಸಮೀಕರಣ ಏನಾಗಿರುತ್ತದೆ? ದತ್ತ ಸಮೀಕರಣ ಏನಾಗಿದೆ? ವರ್ಗ ಸಮೀಕರಣ ಆಗಿದೆ ಅಥವಾ ವರ್ಗ ಸಮೀಕರಣ ಹೌದು, ವರ್ಗ ಸಮೀಕರಣ ಆಗಿದೆ ಅಥವಾ ಹೌದು ಅನ್ನುವಂತಹ ಉತ್ತರವನ್ನ ಬರಿತಕ್ಕಂಥದ್ದು. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ. ಈಗ ಉದಾಹರಣೆಯಲ್ಲಿ ನಾಲ್ಕನೇ ಪ್ರಶ್ನೆ ನೋಡಿದ ತಕ್ಷಣ ಇದು ವರ್ಗ ಸಮೀಕರಣ ಅಲ್ಲ ಅಂತ ಹೇಳುವ ಹಾಗೆ ಇಲ್ಲ. ಕಾರಣ ಚರಾಕ್ಷರದ ಘಾತ ಗರಿಷ್ಠ ಮೂರಿದೆ, ಹಾಗಾಗಿ ಇದು ವರ್ಗ ಸಮೀಕರಣ ಅಲ್ಲ ಅಂತ ಹೇಳುವ ಹಾಗೆ ಇಲ್ಲ. ಇದನ್ನ ಸುಲಭ ರೂಪಕ್ಕೆ ತಂದು ಇದನ್ನ ಬಿಡಿಸಿ ನಂತರ ಅದನ್ನ ಆದರ್ಶ ರೂಪದಲ್ಲಿ ಬರುವ ಹಾಗೆ ಅದನ್ನ ಬರೀಬೇಕು. ಚರಾಕ್ಷರದ ಘಾತಗಳನ್ನ ಇಳಿಕೆಯ ಕ್ರಮದಲ್ಲಿ ಬರೀತಾ ಹೋಗಬೇಕು. ಅಲ್ಲಿ ಚರಾಕ್ಷರದ ಘಾತಗಳನ್ನ ಇಳಿಕೆಯ ಕ್ರಮದಲ್ಲಿ ಬರೆದಾಗ ಈ ರೂಪದಲ್ಲಿ ಬಂತಂದ್ರೆ ಅದು ವರ್ಗ ಸಮೀಕರಣ ಅಂತ ಕರಿಬೇಕು. ಇಲ್ಲೆಲ್ಲ ಏನಿದೆ ಇನ್ನೂ ಬಿಡಿಸ್ತಕ್ಕಂಥಿದೆ. ಹೀಗಾಗಿ ಇದಕ್ಕೆ ಪರಿಹಾರವನ್ನ ಕಂಡುಹಿಡಿಯೋಣ. ಫಸ್ಟ್ ನೋಡಿ, ಈಗ ಫಸ್ಟ್ ಇಂದ ಏನಿದೆ? X plus 2 Whole cube next is equals to x cube minus 4. ಈ ಕಡೆ ಅಂತೂ ಎಕ್ಸ್ ಕ್ಯೂಬ್ ಮೈನಸ್ 4 ಇದೆ. ಇದು ಯಾವ ಫಾರ್ಮುಲಾ ಬರ್ತದ? ಇದು ಬರ್ತಕ್ಕಂತ formula a plus b whole cube ಫಾರ್ಮುಲಾವನ್ನ ಬರುತ್ತೆ. ಇದು ಎ, ಇದು b. A plus b whole cube formula ಏನಿದೆ? A cube plus b cube plus 3a into b bracket ಏನಿದೆ? ಎ ಪ್ಲಸ್ ಬಿ ಅಂತಿದೆ. ಅಲ್ಲಿ ಹೇಗಿದೆ ಅದೇ ರೀತಿಯಾಗಿ ಬರೆಯಲಾಗಿದೆ. A plus b whole cube, a cube plus b cube plus 3ab into bracket a plus b. ಇದು ಆದ ನಂತರ ಇಲ್ಲಿ ಪ್ಲಸ್ ಏನು ಇಲ್ಲ, ಸಮಚಿಹ್ನೆ ಅದ, ನೇರವಾಗಿ ಸಮಚಿಹ್ನೆ ಬರಿತಾ ಇದ್ದೀನಿ. ಇಲ್ಲಿ ಏನದ? ಎಕ್ಸ್ ಘಾತ 3 ಮೈನಸ್ 4. ಈಗ ಬೆಲೆಗಳನ್ನು ತುಂಬ್ತಾ ಹೋಗೋಣ. ಎ ಕ್ಯೂಬ್, ಎ ಅಂದ್ರೆ ಎಷ್ಟಿದೆ ನೋಡಿ. ಎ ಅಂತಕ್ಕಂಥದ್ದು ಈಗ ಇದು ಎ ಕ್ಯೂಬ್ ಅಂತಿದೆ. ಎ ಕ್ಯೂಬ್ ಅಲ್ಲಿ ಸೂತ್ರವನ್ನು ನೋಡಿ, a cube b cube plus 3ab into a plus a cube. A ಅಂದ್ರೆ ಎಷ್ಟಿದೆ? ಎಕ್ಸ್. ಬಿ ಕ್ಯೂಬ್, ಬಿ ಅಂದ್ರೆ ಎಷ್ಟಿದೆ? 2. 3a, A ಅಂದ್ರೆ ಎಕ್ಸ್, ಬಿ ಅಂದ್ರೆ 2, ಎ ಪ್ಲಸ್ ಬಿ, ಎ ಅಂದ್ರೆ ಎಕ್ಸ್, ಬಿ ಅಂದ್ರೆ 2. ಅದೇ ರೀತಿಯಾಗಿ ಸೂತ್ರ ಯಾವ ರೀತಿಯಾಗಿ ಆ ರೀತಿ ಬರೆಯಲಾಗಿದೆ. ಇದು ಎಕ್ಸ್ ಘಾತ 3 ಪ್ಲಸ್ ಎರಡರ ಘಾತ 3 ಅಂದ್ರೆ, ಎರಡರ ಘಾತ 3 ಅಂದ್ರೆ ಎರಡನ್ನ 3 ಟೈಮ್ಸ್ ಬರ್ಕೊಂಡು ಅದನ್ನ ಮಲ್ಟಿಪ್ಲೈ ಮಾಡ್ಬೇಕು. ಎರಡೆರಡೆ ನಾಲ್ಕು, ನಾಲ್ಕೆರಡೆ ಎಂಟು ಅನ್ನುವಂತ ಉತ್ತರ. ಪ್ಲಸ್ ಇಲ್ಲಿ ಏನಿದೆ? 3 ಇಂಟು ಎ ಬಿ ಇದೆ. 3 ಇಂಟು ಎ ಇಂಟು ಬಿ ಅಂದ್ರೆ ಅವು ಮೂರನ್ನ ಗುಣಾಕಾರ ಮಾಡ್ಬೇಕು. 3 ಇಂಟು ಎ ಇಂಟು ಬಿ, ಮೂರೆರಡೆ ಆರು ಗುಣಿಲೆ ಎಕ್ಸ್, ಆರು ಎಕ್ಸ್. ಇನ್ನು ಏನಿದೆ ಅಲ್ಲಿ ದ್ವಿಪದ ಇದೆ, ಆ ದ್ವಿಪದವನ್ನು ಹಾಗೆ ಇಕ್ಕೋಣ. Next is equal to x cube minus 4. ಇದನ್ನ ಕಂಪ್ಲೀಟ್ ಆಗಿ ಇನ್ನೂ ಬಿಡಿಸೋದಲ್ಲ, ಗುಣಾಕಾರ ಮಾಡೋದಲ್ಲ, ಕಂಪ್ಲೀಟ್ ಮಾಡೋಣ. ಈ ಎಕ್ಸ್ ಘಾತ 3 ಪ್ಲಸ್ 8 ಪ್ಲಸ್ ಆರು ಒಂದ್ಲೆ ಆರು, ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಆಯ್ತು, ಆರು ಒಂದ್ಲೆ ಆರು, x into x x square plus into plus plus ಆರ್ ಎರಡೆ 12, ಎಕ್ಸ್ ಇದೆ ಎಕ್ಸ್. ಈಗ ಅದನ್ನೆಲ್ಲ ಬಲಭಾಗದಲ್ಲಿರ್ತಕ್ಕಂಥ ಎಡಭಾಗದಲ್ಲಿ ತರೋಣ. ಪ್ಲಸ್ ಎಕ್ಸ್ ಕ್ಯೂಬ್ ಅನ್ನ ಈ ಕಡೆ ತಂದ್ರ ಮೈನಸ್ ಎಕ್ಸ್ ಕ್ಯೂಬ್, ಮೈನಸ್ 4 ಅನ್ನು ಈ ಕಡೆ ತಂದಾಗ ಪ್ಲಸ್ 4, ಬಲಭಾಗದಲ್ಲಿರುವಂತ ಎಲ್ಲ ಬೆಲೆಗಳನ್ನು ಎಡಭಾಗದಲ್ಲಿ ತಂದಾಗ ಅಲ್ಲಿ ಏನು ಉಳಿತು? 0 ಉಳಿತು. ಈಗ ಸಜಾತಿ ಪದಗಳನ್ನು ಹುಡುಕ್ತಾ ಹೋಗೋಮಿ. ಚರಾಕ್ಷರದ ಘಾತ ಗರಿಷ್ಠ ಎಷ್ಟಿದೆ? ಇಲ್ಲಿ 3 ಇದೆ. ಇದಕ್ಕೆ ಸಜಾತಿ ಪದ 3 ಇರ್ತಕ್ಕಂಥ ಎಲ್ಲಿದೆ? ಇಲ್ಲಿದೆ. ಇಲ್ಲಿ ಪ್ಲಸ್ 1 ಎಕ್ಸ್ ಕ್ಯೂಬ್ ಮೈನಸ್ 1 ಎಕ್ಸ್ cube ಇದೆ. ಎರಡು ಸಜಾತಿ ಪದಗಳಿವೆ ಮತ್ತು ಸೇಮ್ ಸಹಗುಣಕಗಳು ಸೇಮ್ ಇವೆ. ಒಂದ್ ಪ್ಲಸ್ ಒಂದ್ ಮೈನಸ್ ಇದೆ. ಹಾಗಾಗಿ minus x cube plus x cube ಹೋಯ್ತು. ಈಗ ಏನ್ ಉಳಿತು? ಎಕ್ಸ್ ಕ್ಯೂಬ್ ಹೋದ್ಮೇಲೆ ಎಕ್ಸ್ ಸ್ಕ್ವೇರ್ ಅದನ್ನು ನೋಡ್ಬೇಕಿಲ್ಲಿ. ಇದು ಎಕ್ಸ್ ಸ್ಕ್ವೇರ್ ಯಾವ್ದಾದ್ರೂ ಇದೆ. ಆ ಚರಾಕ್ಷರದ ಘಾತ ಹೈಯೆಸ್ಟ್ ಎರಡು ಇದೆ, ಆದ ಇರ್ಲಿಕ್ಕೆ ಒಂದೇ ಅದ, ಆರು ಎಕ್ಸ್ ಸ್ಕ್ವೇರ್. ಎಕ್ಸ್ ಸ್ಕ್ವೇರ್ ಆದ ನಂತರ ಎಕ್ಸ್ ಅನ್ನ ನೋಡ್ಬೇಕು. ಇಲ್ಲಿ ಎಕ್ಸ್ ಇಲ್ಲ, ಇಲ್ಲಿಲ್ಲ, ಇಲ್ಲಿದೆ ಎಕ್ಸ್. ಇದು ಒಂದೇ ಇದೆ ಎಕ್ಸ್, ಅದಕ್ಕೆ ಪ್ಲಸ್ 12 ಎಕ್ಸ್, ಎಕ್ಸ್ ಸ್ಕ್ವೇರ್ ಆಯ್ತು, ಎಕ್ಸ್ ಆಯ್ತು. ಸ್ಥಿರಾಂಕವನ್ನ ನೋಡ್ಬೇಕು. ಇಲ್ಲೊಂದು 8 ಇದೆ, ಮತ್ತೆ ಇಲ್ಲಿ 4 ಇದೆ, ಎರಡೂ ಪ್ಲಸ್ ಇವೆ. ಎರಡೂ ಪ್ಲಸ್ ಇದ್ದಾಗ ಅವುಗಳನ್ನ ಕೂಡಿಸಿ ಚಿಹ್ನ ಪ್ಲಸ್ ಇವೆ. 8 plus 4 12, next is equal to 0.
ಇದು ಆದರ್ಶ ರೂಪದಲ್ಲಿ ಬಂದಿದೆ. ಹಾಗಾಗಿ a x square plus b x plus c is equal to 0 ರೂಪದಲ್ಲಿದೆ, 0 ರೂಪದಲ್ಲಿದೆ. ಯಾವಾಗ ಇದು ವರ್ಗ ಸಮೀಕರಣ ಆದರ್ಶ ರೂಪದಲ್ಲಿ ಆದ ಅಂದ್ರ ದತ್ತ ಸಮೀಕರಣವು ವರ್ಗ ಸಮೀಕರಣ ಹೌದು ಅನ್ನುವಂತ ಉತ್ತರ. ವರ್ಗ ಸಮೀಕರಣ ಹೌದು ಅಂತ ಉತ್ತರವನ್ನ ಬರೀಬೇಕು. ಇದು ಇಂಪಾರ್ಟೆಂಟ್ ನಮಗೆ, ಹೌದು ಅನ್ನುವಂಥದ್ದು, ಹೌದಾ ಅಲ್ಲ ಅನ್ನುವಂಥ ಉತ್ತರವನ್ನ ಬರೀಬೇಕು. ಆದ್ಮೇಲೆ ಈ ರೀತಿಯಾಗಿ ಈ ಒಂದು ಪ್ರಶ್ನೆಗಳಿಗೆ ನಾವು ಮೊದಲು ವರ್ಗ ಸಮೀಕರಣ ಯಾವುದು ಅಂತಕ್ಕಂಥನ ಅದನ್ನ ತಿಳ್ಕೊಳ್ಬೇಕಾಗಿದೆ. ಹಾಗಾಗಿ ಅದನ್ನ ಸುಲಭ ರೂಪಕ್ಕೆ ತಂದು ಅದು ವರ್ಗ ಸಮೀಕರಣವೇ ಅಥವಾ ಅಲ್ಲವೇ ಅನ್ನುವಂಥದ್ದು ಈ ಒಂದು ಪ್ರಶ್ನೆಗಳನ್ನು ಈ ರೀತಿ ಬಿಡಿಸುವುದರ ಮೂಲಕ ಇದರ ಪರಿಹಾರವನ್ನು ನಾವು ಕಂಡುಕೊಳ್ತಾ ಇದ್ದೀವಿ. ಇದು ಆದ ನಂತರ ಮತ್ತೆ ಫಸ್ಟ್ ಎಕ್ಸರ್ಸೈಸ್ 4.1 ಬರುತ್ತೆ. ಆ 4.1 ಅಲ್ಲೂ ಕೂಡ ಒಂದನೇ ಪ್ರಶ್ನೆಯಲ್ಲಿ 8 ಪ್ರಶ್ನೆಗಳಿವೆ. ಅವು ಕೂಡ ಇದೇ ರೀತಿಯಾದಂತಹ ಪ್ರಶ್ನೆಗಳಿವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಆ 8 ಪ್ರಶ್ನೆಗಳಿಗೆ ಪರಿಹಾರವನ್ನು ನೀಡಿ ನಂತರ ವರ್ಡ್ಸ್ ಪ್ರಾಬ್ಲಮ್ಗಳ ಕಡೆ ಹೋಗೋಣ. ಹಾಗಾಗಿ ಮೊದಲ ಇವುಗಳಿಗೆ ನಾವು ಇವೆಲ್ಲವನ್ನ ಬಿಡಿಸೋದು ಬಂತು ಅಂದ್ರೆ ವರ್ಡ್ಸ್ ಪ್ರಾಬ್ಲಮ್ಗಳನ್ನ ಬಿಡಿಸ್ಲಿಕ್ಕೆ ಸರಳ ಆಗುತ್ತೆ ಅನ್ನುವ ಒಂದೇ ಒಂದು ಉದ್ದೇಶದಿಂದ ಮೊದಲು ಇವುಗಳನ್ನ ಪರಿಹಾರವನ್ನ ಕಂಪ್ಲೀಟ್ ಆಗಿ ಮಾಡಿ ನಂತರ ವರ್ಡ್ಸ್ ಪ್ರಾಬ್ಲಮ್ಗಳಿಗೆ ನಾನು ಹೋಗ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.